ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಇವತ್ತು ಬೆಂಗಳೂರಲ್ಲಿ, ಕನ್ನಡಿಗರ ರಾಜಧಾನಿ ಬೆಂಗಳೂರಲ್ಲಿ ರ್ಯಾಪಿಡೋ, ಓಲಾ, ಊಬರ್ ಏನು ಈ ಮೂರು ಖಾಸಗಿ ಸಾರಿಗೆ ಸಂಸ್ಥೆಗಳೇನಿದೆಯಲ್ಲ, ಈ ಸಾರಿಗೆ ಸಂಸ್ಥೆಗಳಲ್ಲಿ ಅಕ್ರಮವಾಗಿ, ಅನಾಚಾರವಾಗಿ ವಲಸಿಗರು, ಹೊರಗಿನವರು, ಈ ಹೊರಗಿನವ್ರಿಗೆ ಕನ್ನಡಿಗರಿಗೆ ಉದ್ಯೋಗ ಕೊಡ್ತಾ ಇಲ್ಲ. ಕನ್ನಡಿಗ ಚಾಲಕರನ್ನ ಸುಖ ಸುಮ್ಮನೆ ಸಂಸ್ಥೆಗಳಿಂದ ಕಿತ್ತಿ ಬಿಸಾಕ್ತವ್ರೆ. ಈ ತರ ಅವ್ಯಾಹತ ನಡ್ಕೊಂಡು ಬರ್ತಾ ಇದೆ. ಇದು ಏನ್ ವಿಚಾರ ಅಂದ್ರೆ, ಇವರು ಹೊರಗಿನವ್ರು ಕೆಲಸ ಕೊಡ್ತಾವ್ರೆ ಇಲ್ಲಿ. ಏನೋ Rapido, bike taxi, Rapido, Ola, Uber ಈ ಮೂರು ಖಾಸಗಿ ಸಂಸ್ಥೆಗಳಲ್ಲಿ ಹೊರಗಿನವ್ರಿಗೆ, ಅದರಲ್ಲೂ ವಿಶೇಷ ಗೂಂಡಾಗಳಿಗೆ, ಕೊಲೆ ಪಾತಕಿಗಳಿಗೆ, ಅತ್ಯಾಚಾರಿಗಳಿಗೆ, ಹೊರಗಿನಿಂದ ಬೇರೆ ದೇಶಗಳಿಂದ ಗಡಿಪಾರಕ್ಕೆ ಬಂದವ್ರಿಗೆ ಅಂತವ್ರು ಕೆಲಸ ಕೊಡ್ತಾವ್ರೆ. ಇವರಿಂದ ಕರ್ನಾಟಕಕ್ಕೆ ಏನ್ ಉಪಯೋಗ? ಯಾವ ಬಂಡವಾಳ ಹೂಡಿಕೆ ಆಗ್ತಾ ಇದೆ? ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ ಇವರು? ಇವ್ರಿಗೆಲ್ಲ ಏನಕ್ಕೆ ನೀವು ಉದ್ಯೋಗ ಕೊಡ್ತಾ ಇದ್ದೀರಾ? ಕರ್ನಾಟಕದ ಹೆಸರು ಕೆಡ್ಸೋದಕ್ಕ? ಕನ್ನಡಿಗರ ಹೆಸರು ಕೆಡ್ಸೋದಕ್ಕೆ ನೀವು ಉದ್ಯೋಗ ಕೊಡ್ತಾ ಇರೋದು ಪರಭಾಷೆಗೆ ಹೊರಗಿನವ್ರಿಗೆ? ಸಾರಿಗೆ ಈ ಖಾಸಗಿ ಸಂಸ್ಥೆಯಲ್ಲಿ ಕನ್ನಡಿಗ ಬಿಟ್ಟು ಬೇರೆ ಯಾರು ಹೊರಗಿನವ್ರು ಉದ್ಯೋಗ ಕೊಡಬಾರ್ದು. ಹಾಗೆ ಈ ಹೊರಗಿನವ್ರಿಗೆ ಸಾರಿಗೆ ಇಲಾಖೆಯಲ್ಲಿ ಚಾಲನಾ ಅನುಜ್ಞಾ ಪತ್ರ ಮಾಡ್ಕೊಡ್ತಾವ್ರೆ. ಯಾವ ನಿಯಮಗಳಲ್ಲಿ ಇಲ್ಲ ಅಂದ್ರೂ ಸಾರಿಗೆ ಅನುಜ್ಞಾ ಪತ್ರ ಮಾಡ್ಕೊಡ್ತಾವ್ರೆ, ಚಾಲನಾ ಅನುಜ್ಞಾ ಪತ್ರ ಮಾಡ್ಕೊಡ್ತಾವ್ರೆ. ಯಾವುದೇ ರೀತಿಯ ಸರ್ಕಾರದ ಅನುಮತಿ ಇರಲ್ಲ. ಆದ್ರೆ ಅಕ್ರಮವಾಗಿ ಮಾಡ್ಕೊಡ್ತಾವ್ರೆ ಇವ್ರಿಗೆ, ಹೊರಗಿನವ್ರಿಗೆ, ಗಡಿಪಾರಾದವ್ರಿಗೆ, ಕೊಲೆ ಪಾತಕಿಗಳಿಗೆ, ಗೂಂಡಾಗಳಿಗೆ ಮಾಡ್ಕೊಡ್ತಾವ್ರೆ. ಇಂಥ ಅಧಿಕಾರಿಗಳನ್ನ ನಾನು ಮಾನ್ಯ ಮುಖ್ಯಮಂತ್ರಿ ವಿನಂತಿ ಮಾಡ್ಕೊಳ್ತೇವೆ, ಇಂಥ ಅಧಿಕಾರಿಗಳನ್ನ ಕೈಗೆ ಕೋಳ ಹಾಕಿ, ಬೇಡಿ ಹಾಕಿ ಎಳ್ಕೊಂಡೋಗಿ ಒದ್ದು ಒಳಗಡೆ ಹಾಕ್ಬೇಕು ಇಂಥ ಅಧಿಕಾರಿಗಳನ್ನ. ಯಾರು ಹೊರಗಿನವ್ರಿಗೆ, ಹೊರಗಿಂದ ಬಂದ ಗೂಂಡಾಗಳಿಗೆ ಕೊಲೆ ಪಾತಕಿಗಳಿಗೆ ಚಾಲನಾ ಅನುಜ್ಞೆ ಪತ್ರ ಕೊಡ್ತಾವ್ರಲ್ಲ, ಅಕ್ರಮ ಮಾಡ್ಕೊಡ್ತಾರಲ್ಲ, ಅದ್ರ ಜೊತೆಗೆ ಯಾರು ದಲ್ಲಾಳಿಗೆ ಸೇರ್ಕೊಂಡಿದ್ದಾರಲ್ಲ ಅವ್ರನ್ನ, ಈ ಕೊಲೆ ಪಾತಕಿಗಳನ್ನ, ಈ ಅಧಿಕಾರಿಗಳನ್ನ ಯಾರು ಅಕ್ರಮ ಮಾಡ್ಕೊಡ್ತಾರಲ್ಲ ಅಧಿಕಾರಿ ಕೈಗೆ ಕೋಲ ಹಾಕ್ಬೇಕು, ಬೇಡಿ ಹಾಕಿ ಎಳ್ಕೊಂಡೋಗಿ ಸಾರ್ವಜನಿಕ ಒದ್ದು ಒಳಗಡೆ ಇವ್ರನ್ನ ಅಂತ ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಯಾವುದೇ ಕಾರಣಕ್ಕೂ ಇದನ್ನ ಉನ್ನತ ಮಟ್ಟದ ತನಿಖೆಗೆ ವಹಿಸಬೇಕಂತ ಬಿಟ್ಟು ನಮ್ಮ ಪಕ್ಷದಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಹಾಗೂ ಈ ರ್ಯಾಪಿಡೋ, ಈ ವಾಣಿಜ್ಯ ವಾಹನಗಳು ಹಳದಿ ಫಲಕ ಸಾವಿರ ಗಟ್ಟಲೆ ಲಕ್ಷ ಗಟ್ಟಲೆ ತೆರಿಗೆ ಕಟ್ತಾರೆ. ಇಲ್ಲಿ 3 ಚಕ್ರ ಗಾಡಿ ಇರ್ಬೋದು, 4 ಚಕ್ರ ಗಾಡಿ ಇರ್ಬೋದು, ದೊಡ್ಡ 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 ವಾಣಿಜ್ಯ ವಾಹನಗಳಾಗಿರ್ಬೋದು, ಸಾವಿರ ಗಟ್ಟಲೆ ಲಕ್ಷಾಂತರ ಗಟ್ಟಲೆ ತೆರಿಗೆ ಕಟ್ತಾರೆ. ಈ ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಅದಕ್ಕೆ ಏನು ತೆರಿಗೆ ಬರಲ್ಲ, ಏನು ಬರಲ್ಲ. ಅವ್ರು ಹೆಂಗ್ ಸ್ವಾಮಿ ತಾವು ಅವಕಾಶ ಮಾಡ್ಕೊಡ್ತಾ ಇದ್ದಾರೆ ನಡ್ಸೋದಕ್ಕೆ? ಮತ್ತೆ ಇವ್ರ ಹಲ್ದಿ ಫಲಕ ವಿಶೇಷ ಏನಕ್ಕೆ, ಇದಕ್ಕೆ ತೆರಿಗೆ ಏನಕ್ಕೆ ವಿಶೇಷವಾಗಿ? ವರ್ಷ ವರ್ಷ ತೆರಿಗೆ ಕಟ್ತಾರೆ ಇವರು, ಪಾವತಿ ಮಾಡ್ತಾರಲ್ಲ, ವರ್ಷಕ್ಕೊಂದ್ಸಲಿ, 3 ತಿಂಗಳೊಂದ್ಸಲಿ, ವರ್ಷ ವರ್ಷ ತೆರಿಗೆ ಕಟ್ತಾ ಇದ್ದಾರೆ. ಅಂದ್ರೆ ಆ ತರ ಬೈಕ್ ಟ್ಯಾಕ್ಸಿ ನಡ್ಸೋಂಗಿದ್ರೆ ಇವ್ರಿಗೂ ಬಿಳಿ ಫಲಕ ಮಾಡಿ ನಡ್ಸೋದ ಅನುಮತಿ ಕೊಟ್ಬಿಡಿ. ಯಾರೋ ಹೊರಗಿನವರು, ಈ ಓಲಾದವನು ಕನ್ನಡದವರಲ್ಲ, ಈ ರ್ಯಾಪಿಡೋದವನು, ರ್ಯಾಪಿಡೋ ಖಾಸಗಿ ಸಂಸ್ಥೆನು ಕನ್ನಡದವರಲ್ಲ, ಊಬರ್ನು ಕನ್ನಡದವರಲ್ಲ. ಇವರು ಹೊರಗಿನವ್ರಿಗೆ, ಕೊಲೆಪಾತಕಿಗಳಿಗೆ, ಅತ್ಯಾಚಾರಿಗಳಿಗೆ, ಗೂಂಡಗಳಿಗೆ ಕೆಲಸ ಕೊಟ್ಕೊಂಡು ಇಲ್ಲಿ ಕರ್ನಾಟಕ ಬೆಂಗಳೂರಲ್ಲಿ ಮಾಡಬಾರ್ದು ಕೆಲಸಗಳೆಲ್ಲ ಮಾಡ್ಕೊಂಡು ಕನ್ನಡಿಗರಿಗೆ, ಕರ್ನಾಟಕಕ್ಕೆ ತುಂಬಾ ಕೆಟ್ಟ ಹೆಸರು ತರ್ತಾ ಇದ್ದಾರೆ. ದಯವಿಟ್ಟು ನಾನು ಮೊನ್ನೆ ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತಾ ಇದ್ದೀನಿ, ಇದ್ರ ಬಗ್ಗೆ ಈ ಚಾಲನಾ ಅನುಜ್ಞೆ ಪತ್ರ ಹೊರಗಿನವರಿಗೆ, ಅವ್ರಿಗೆ ಅರ್ಹತೆ ಇಲ್ಲ ಅಂದ್ರೂ ಕೊಡ್ತಾ ಇದ್ದಾರೆ. ಇದನ್ನ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು, ಉನ್ನತ ಮಟ್ಟದ ತನಿಖೆ ಮಾಡಬೇಕು, ಇವರನ್ನ ಒದ್ದು ಒಳಗಡೆ ಅಂತ ನಮ್ಮ ಪಕ್ಷದ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಇದು ಇದೇ ರೀತಿ ಮುಂದುವರೆದ್ರೆ ನಮ್ಮ ಪಕ್ಷದಿಂದ ಉಗ್ರ ಹೋರಾಟ ಮಾಡ್ತೀವಿ ಅಂತ ಬಿಟ್ಟು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.